ನಾನು ಕೆಲವು ಪ್ರಪೋಸಲ್ ಮಧ್ಯೆ ಕೊಟ್ಟಿದ್ದೀನಿ, ದಯಮಾಡಿ ಎಲ್ಲವನ್ನು ಅನುಮೋದನೆ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತೇನೆ ಅಧ್ಯಕ್ಷ.
ಓಕೆ. Shadakshari ಅವರೇ.
ಅಧ್ಯಕ್ಷರೇ, ಸಾವಿರದ ಎಂಟುನೂರ ಎಪ್ಪತ್ತೇಳನೇ ಪ್ರಶ್ನೆಯನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರನ್ನ ಕೇಳಿದ್ದೇನೆ.
ಒದಗಿಸಲಾಗಿದೆ.
ಉತ್ತರ ಕೊಟ್ಟಿದ್ದಾರೆ, ಅಂಕಿಅಂಶ ಚೆನ್ನಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು ಬಾಡಿಗೆ ಕಟ್ಟಡಗಳು ಅರವತ್ತೆರಡಿದೆ, ಇತರ ಕಟ್ಟಡ ಏಳಿದೆ. ಅಲ್ಲಿ ಬಾಡಿಗೆಯಲ್ಲಿರೋರು ನೋಟಿಸ್ ಕೊಟ್ಟು ಖಾಲಿ ಮಾಡಿ ಖಾಲಿ ಮಾಡಿ ಅಂತಿದ್ದಾರೆ. ನಗರ ಪ್ರದೇಶದಲ್ಲಿ ಹದಿನೆಂಟು ಕಟ್ಟಡ ಇದೆ, ಅದಕ್ಕೆ ನಿವೇಶನ ಇಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥದಕ್ಕೆ ನಿವೇಶನ ಒದಗಿಸ್ತಿದ್ದೀನಿ. ಅದು ಮುಂದಿನ ದಿನಗಳಲ್ಲಿ ಕಟ್ಟಡ ಮಾಡಲಿಕ್ಕೆ ಅದಕ್ಕೆ ಹದಿನೆಂಟು ಕಟ್ಟಡ ಜಾಗ ಇಲ್ಲ, ಅದನ್ನು ಯಾವ ರೀತಿ ಮಾಡ್ತೀರ ಅಂತಂತದನ್ನ ದಯಮಾಡಿ ತಿಳಿಸ್ಬೇಕು.
ಅಧ್ಯಕ್ಷ, ತಮ್ಮ ಕ್ಷೇತ್ರದಲ್ಲಿ ಅಂಗನವಾಡಿ ಕಟ್ಟಡಗಳ ಬಗ್ಗೆ ಮತ್ತು ಸ್ವಂತ ಕಟ್ಟಡಗಳ ಬಗ್ಗೆ ನಮ್ಮ ಗಮನವನ್ನು ಸೆಳೆದಿದ್ದಾರೆ. ಏನು ಅಂಕಿಅಂಶಗಳು ಇದ್ದಾವೆ ಪ್ರಸ್ತುತ ಅವರ ಕ್ಷೇತ್ರದಲ್ಲಿ ಎಷ್ಟು ಅಂಗನವಾಡಿ ಕಟ್ಟಡಗಳು ಸ್ವಂತ ಬಿಲ್ಡಿಂಗ್ನಲ್ಲಿದ್ದಾವೆ, ಎಷ್ಟು ಬಾಡಿಗೆ ಇದ್ದಾವೆ, ಎಷ್ಟು ಸಮುದಾಯ ಭವನಗಳಿದ್ದಾವೆ, ಎಷ್ಟು ಶಾಲೆಗಳಿದ್ದಾವೆ ವಿವರವಾಗಿ ನಾವು ಕೊಟ್ಟಿದ್ದೀವಿ. ಮಾನ್ಯ ಸದಸ್ಯರು ಹೇಳಿದ ಹಾಗೆ ಹಳ್ಳಿಗಳಲ್ಲಿ ಅವರು ನಿವೇಶನವನ್ನ ನಮಗೆ ಗೊತ್ತುಪಡಿಸ್ಕೊಡ್ತಾ ಇದ್ದಾರೆ. ಅಲ್ಲಿ ನಾವು ಸ್ವಂತ ಕಟ್ಟಡ ಮಾಡಲಿಕ್ಕೆ ಅತಿ ಶೀಘ್ರದಲ್ಲೇ ನಾವು ಅನುದಾನವನ್ನು ಬಿಡುಗಡೆ ಮಾಡ್ತೀವಿ. ಮತ್ತು ಇನ್ನು ಪಟ್ಟಣಗಳ ಬಗ್ಗೆ ಕೇಳಿದ್ದಾರೆ.
ಓಕೆ.
ಪಟ್ಟಣ ಅಂದ್ರೆ ಆ ಸಿಟಿನಲ್ಲಿ ಯಾವ್ದು ಏನಾದ್ರು ಸಿಟಿ ಬಂದ್ರೆ ಅಲ್ಲಿ ಏನಾದರೂ ಪುರಸಭೆ ಅಥವಾ ಏನಾದರೂ ಡಿ ಸಿಗಳಿಗೆ ಈಗಾಗಲೇ ನಾನು ನಾವು ನಮ್ಮ ಇಲಾಖೆಯಿಂದ ಲೆಟರ್ಗಳನ್ನ ಬರೆದಿದ್ದೀವಿ.
ಎಲ್ಲಿ ವಿಧಾನಸೌಧ ಕಾಂಪೌಂಡಲ್ಲ
ಸರ್ಕಾರದ ಏನಾದರೂ ಸರ್ಕಾರಿ ನಿವೇಶನಗಳಿದ್ರೆ ನಾವು ಅಂಗನವಾಡಿಗಳಿಗೆ ಸುಮಾರು ನಾನು ಬಂದ ಮೇಲೆ ಸುಮಾರು ನಾಲ್ಕು ಸಾವಿರ ಸರ್ಕಾರಿ ನಿವೇಶನಗಳನ್ನು ಅಂಗನವಾಡಿಗೆ ನಾವು ಈಗಾಗಲೇ ಉತ್ತಾರದಲ್ಲಿ ಹೆಸರನ್ನ ಇದನ್ನು ಮಾಡಿದ್ದೀವಿ.
ಇವರ.
ಅದೇ ರೀತಿ ಮಾನ್ಯ ಸದಸ್ಯರ ಈ ಒಂದು ಕಾಳಜಿಗೆ ಅಪ್ರಿಷಿಯೇಟ್ ಮಾಡ್ತಾ ನಾನು ಅವ್ರಿಗೆ ಬರುವಂಥ ಸಿಟಿ ಅಥವಾ ಎಲ್ಲಿ ಏನು ಬರುತ್ತೋ ಅವ್ರಿಗೆ ಲೆಟ್ರನ್ನು ಬರೆದು ನಮ್ಮ ಅಧಿಕಾರಿಗಳಿಂದ ಅಧಿಕಾರಿಗಳನ್ನು ಖುದ್ದು ಅವ್ರಿಗೆ ಭೇಟಿ ಮಾಡಿಸಿ ನಿವೇಶನಗಳನ್ನು ಸಿಕ್ಕ ತಕ್ಷಣ ಅಲ್ಲೂ ಕೂಡ ಕಟ್ಟಡಗಳನ್ನ ಕಟ್ಟಿಸ್ಲಿಕ್ಕೆ ನಾನು ಮುಂದಾಗ್ತೀನಿ.
ಓಕೆ.
ಸನ್ಮಾನ್ಯ ಅಧ್ಯಕ್ಷ, ಇಲ್ಲ ಇಲ್ಲ, ಅಲ್ಲಿ ನಗರಸಭೆ ನಮ್ಮದು ನಗರಸಭೆ ವ್ಯಾಪ್ತಿನಲ್ಲಿ ಇರ್ತಕ್ಕಂಥದ್ದು ಕಟ್ಟಡಗಳನ್ನ ನಿವೇಶನ ಕೊಡಿಸ್ಬಿಟ್ಟಿದ್ದೇನೆ. ಈಗ ಉಳಿದಿರ್ತಕ್ಕಂಥದ್ದಕ್ಕೆ ಕಟ್ಟಡ ಇಲ್ಲ. ಅದನ್ನು ಅಲ್ಲಿ ಸಿ ಎಸ್ ಸೈಟ್ಸ್ ಇದೆ, ಅದಕ್ಕೆ ಹಣ ಕೊಟ್ಟರೆ ಸಿ ಎಸ್ ಸೈಟ್ ಆಕ್ಷನ್ ಮಾಡ್ತಾರೆ, ತಗೊಳ್ಳಿಕ್ಕಾಗಲ್ಲ. ಅದಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡಿಕೊಡ್ತಾರೆ ಅದನ್ನು ದಯಮಾಡಿ ಹೇಳಬೇಕು.
ಓಕೆ.
ಸೈಟ್ಗಳನ್ನು ಈಗ ನಾವು ಸರ್ಕಾರದ ವತಿಯಿಂದ ತಗೊಂಡ್ರು ಕೂಡ ಪ್ರಸ್ತುತ ಮಾರ್ಕೆಟ್ ರೇಟ್, ಮಾರ್ಕೆಟ್ ಬೆಲೆ ಏನಿರುತ್ತೋ ಅದರ ಎರಡು ಪಟ್ಟು ಕಡಿಮೆ ರೇಟ್ನಲ್ಲಿ ನಾವು ತಗೊಳ್ಬೇಕಾಗತ್ತೆ. ಈಗ ನಮ್ಮ ಇಲಾಖೆನಲ್ಲಿ ಸಿ ಎ ಸೈಟ್ಗಳನ್ನು ತಗೊಂಡು ನಾವು ಕಟ್ಟಡ ಕಟ್ಟಲಿಕ್ಕೆ ಪ್ರಾವಿಷನ್ ಇಲ್ಲ, ತಮ್ಮ ಗಮನಕ್ಕೂ ನಾನು ತರಲಿಕ್ಕೆ ಬಯಸ್ತೇನೆ. ಆದರೂ ಕೂಡ ಡಿ ಸಿಗಳ ಹತ್ರ ನಾನು ಮಾತಾಡಿ ಸಿ ಎ ಸೈಟನ್ನು ಯಾವ ರೀತಿ ನಾವು ತಗೊಳ್ಬೋದು, ಯಾಕಂದರೆ ಸರ್ಕಾರದನೇ ನಾವು ಅಂಗನವಾಡಿಗಳು ಇರೋದ್ರಿಂದ ಯಾವ ರೀತಿ ನಾವು ತಗೊಳ್ಬೋದು ಅನ್ನೋದನ್ನ ನಾನು ಚರ್ಚೆ ಮಾಡಿ ಅದನ್ನು ಕೂಡ ಕ್ರಮ ತಗೊಳ್ತೀನಿ ಅಧ್ಯಕ್ಷ.
ಆಗ್ಬೋದು.
Allama Prabhu Patil, doctor S.